Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತಿ ಶೀಘ್ರವಾಗಿ ಕೆಲಸವನ್ನು ಆಗೋವಂಥದ್ದು ತಾಯಿಯ ವರಾಹಿ ಅಮ್ಮನವ್ರನ್ನ ಮನಸಾರೆ ಸ್ಮರಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತಿರುತ್ತೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೋ ಖಂಡಿತವಾಗ್ಲೂ ಅವರು ಒಂದು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಚಾನಲ್ಗೆ ಸಪೋರ್ಟನ್ನು ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಈ ಒಂದು ಮಂತ್ರವನ್ನು ನಾವು ಏನೆಲ್ಲ ಒಂದು ಕೆಲಸಗಳಿಗೆ ಹೇಳಬೇಕು ಅಂದರೆ, ಇನ್ನೇನು ನಮಗೆ ಪೌರ್ಣಮಿ ಬರ್ತಾ ಇದೆ. ಪೌರ್ಣಮಿ ದಿನಗಳಲ್ಲಿ ತಾಯಿಗೆ ತುಂಬ ಅಂದರೆ ತುಂಬ ಶಕ್ತಿ ಇರೋವಂಥದ್ದು. ತಾಯಿಯ ಹೆಸರಲ್ಲಿ ಇದೆ ವರಾಹಿ ಅಂಥೇಳಿ. ನಮಗೆ ಕೇಳಿದ ತಕ್ಷಣವೇ ವರಗಳನ್ನು ಕೊಡುವಂಥ ತಾಯಿನೇ ಅಂತ ಹೇಳಬಹುದು. ತಾಯಿಯನ್ನು ಮನಸ್ಸಿನಲ್ಲಿ ನಾವು ಅಮ್ಮ ನಮಗೆ ಈ ರೀತಿ ಕಷ್ಟಗಳಿದೆ, ನೀನು ಪರಿಹಾರವನ್ನು ಮಾಡು ಅಂಥೇಳಿ ಆ ತಾಯಿಯನ್ನು ನಾವು ಮನಸಾರೆ ಕೇಳ್ಕೊಳ್ಬೇಕು. ಮನಸಾರೆ ಕೇಳ್ಕೊಂಡಿದ್ದೆ ಆದರೆ ಆ ತಾಯಿ ನಮಗೆ ನಮ್ಮ ಒಂದು ಕರೆಗೆ ಓಗೊಟ್ಟು ಆ ತಾಯಿ ನಮ್ಮ ಕೆಲಸಗಳನ್ನು ಸ್ವತಃ ಬಂದು ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ನಾವು ಏನೇನೆಲ್ಲ ಒಂದು ಕೆಲಸಕ್ಕೋಸ್ಕರ ಹೇಳಬೇಕು ಅಂದರೆ, ನಮಗೆ ಅತಿ ಶೀಘ್ರವಾಗಿ ಕೆಲಸಗಳನ್ನುವಂಥದ್ದು ಆಗಬೇಕು. ಯಾವುದೇ ಕೆಲಸಗಳಿದ್ರೂ ಕೂಡ ತುಂಬ ಜನಕ್ಕೆ ನಮಗೆ ಫಾಸ್ಟಾಗಿ ಆಗಬೇಕು ಅನ್ನುವಂಥದ್ದು ಇರುತ್ತೆ. ಇದು ಏನೇನಕ್ಕೆ ಅಂತಂದರೆ, ನಿಮ್ಮದು ದೊಡ್ಡ ದೊಡ್ಡ ಕೆಲಸಗಳು ಇರುತ್ತೆ. ಒಂದು ಕೋರ್ಟ್ ವ್ಯಾಜ್ಯಗಳಾಗಿರಬಹುದು, ಒಂದು ಗಂಡ ಹೆಂಡತಿ ಒಂದು ಸಮಸ್ಯೆ ಕೋರ್ಟಿನ ಮೆಟ್ಲುವರೆಗೂ ಹೋಗಿರುತ್ತೆ ಅಂಥದ್ದಾಗಿರಬಹುದು. ನೀವು ಈ ಮಂತ್ರವನ್ನು ಹೇಳುವಾಗ ಶ್ರದ್ಧಾ ಭಕ್ತಿ ಇರಬೇಕು. ಈ ಒಂದು ಚಿಕ್ಕ ಮಂತ್ರದಿಂದ ಏನಾಗುತ್ತೆ ಅನ್ನೋವಂಥದ್ದು ಅಸಡ್ಡೆ ಅನ್ನುವಂಥದ್ದು ಬೇಡ. ಯಾಕಂತಂದರೆ ಚಿಕ್ಕದು ದೊಡ್ಡದಕ್ಕಿಂತ ನಮಗೆ ಉಚ್ಚಾರಣೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ. ತಾಯಿ ಹಿಂದಿನ ಕಾಲದಲ್ಲಿ ತಾಯಿಗೆ ರಾಜಾದಿ ರಾಜ್ಯರು ಕೂಡ ಒಂದು ಯುದ್ಧವನ್ನು ಮಾಡುವಂಥ ಸಂದರ್ಭದಲ್ಲಿ ತಾಯಿಯ ಒಂದು ಅಪ್ಪಣೆಯನ್ನು ಕೇಳ್ತಾ ಇದ್ರಂತೆ. ನನ್ನ ಜೊತೆ ನೀನು ಬಾ ತಾಯಿ, ನಮ್ಮ ಒಂದು ರಾಜ್ಯವನ್ನು ಉಳಿಸ್ಕೊಡು ಅಂತೇಳಿ ವರಾಹಿ ಅಮ್ಮನವ್ರನ್ನ ಕೇಳ್ಕೊಳ್ತಾ ಇದ್ರಂತೆ. ಅಂಥದ್ದು ಪುರಾಣಗಳಲ್ಲಿ ಸಹ ಉಲ್ಲೇಖ ಅನ್ನುವಂಥದ್ದು ಇದೆ. ಹಾಗಾಗಿ ನೀವು ತಾಯಿಗೆ ಯಾವುದೂ ಸಹ ಅಸಾಧ್ಯ ಅನ್ನುವಂಥದ್ದು ಮಾತೇ ಇಲ್ಲ. ತಾಯಿ ಹೆಸರು ಎಲ್ಲಿ ನಾವು ಹೇಳ್ಕೊಳ್ತೀವೋ ಅಲ್ಲಿ ವಿಜಯ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳಬಹುದು. ಹಾಗಾಗಿ ನೀವು ಆಗುತ್ತಾ ಇಲ್ಲ ಅನ್ನೋವಂಥ ಅಪನಂಬಿಕೆ ಇದ್ದರೆ ಖಂಡಿತವಾಗ್ಲೂ ನೀವು ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೇ ಹೋಗಬೇಡಿ. ನಂಬಿಕೆ ಇಟ್ಟು ಇಷ್ಟು ದಿನದಲ್ಲಿ ನಮಗೆ ಈ ಕೆಲಸವನ್ನು ಮಾಡಿಕೊಡಮ್ಮ, ನಾವು ಮನಸಾರೆ ಅಮ್ಮ ಅಂತ ಕೇಳ್ಕೊಂಡಾಗೇ ತಾಯಿ ನಮಗೆ ಅರ್ಧ ಒಲಿದು ಬಿಟ್ಟಿರ್ತಾರೆ. ಮಂತ್ರದಿಂದ ನಾವು ಏನನ್ನ ಬೇಕಾದ್ರೂ ಸಹ ಸಾಧ್ಯ ಮಾಡ್ಕೊಳ್ಬಹುದು. ಇದಕ್ಕೆ ನಿಮಗೇನು ಕೋಟಿಗಟ್ಟಲೆ ಖರ್ಚಾಗುತ್ತಾ, ಸಾವಿರಾರು ರೂಪಾಯಿ ಖರ್ಚಾಗುತ್ತಾ? ಇಲ್ಲ. ನಿಮಗೆ ಒಂದು ದೃಢ ಸಂಕಲ್ಪ ಇರಬೇಕು, ಮನಸ್ಸಿನಲ್ಲಿ ತಾಳ್ಮೆ ಇರಬೇಕು. ತಾಳ್ಮೆ ಇದ್ರೇ ನಮ್ಮ ನೋಡಿ, ತಾಳಿದವನು ಬಾಳಿಯಾನ ಅನ್ನುವಂಥದ್ದಿದೆ. ನಾವು ತಾಳಬೇಕು. ತಾಳ್ದಾಗನೇ ನಮಗೆ ಏನೇ ಒಂದು ಕೆಲಸಗಳಾಗೋದಿದ್ರೂ ಕೂಡ ಅದು ಒಂದೊಂದು ಕೆಲಸಗಳಂದರೆ ತುಂಬ ಅಂದರೆ ತುಂಬ ಕಠಿಣಾತಿ ಕಠಿಣವಾಗಿರುತ್ತೆ. ಅದು ನಿಮಗೆ ಒಂದೆರಡು ದಿನ ಲೇಟ್ ಆಗ್ಬೋದು, ನೀವು ಹೇಳ್ಕೊಂಡ ತಕ್ಷಣವೇ ಬೇಗ ಆಗಬಹುದು. ತಾಯಿಯಲ್ಲಿ ನಂಬಿಕೆಯನ್ನು ಇಷ್ಟು ನಮ್ಮದು ಈ ಥರ ಕಷ್ಟ ಇದೆ ತಾಯಿ, ನಮಗೆ ಈ ಥರ ಒಂದು ಕೋರ್ಟ್ ವ್ಯಾಜ್ಯಗಳಾಗಿದ್ದು ಇದನ್ನು ನಿಮಗೆ ಅತಿ ಶೀಘ್ರವಾಗಿ ನಿಮಗೆ ಫಲ ಅನ್ನುವಂಥದ್ದು ಬೇಕು ಅನ್ನೋ ಅಂಥ ಇದು ಕಾರ್ಯಸಿದ್ಧಿನೇ. ಲಘು ಲಘು ಒಂದು ಜಲ್ದಿಯಾಗಿ ನಿಮಗೆ ಕೆಲಸ ಆಗುವಂಥದ್ದು. ಅದಕ್ಕೋಸ್ಕರ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬೇಕಾಗುತ್ತೆ. ಕೋರ್ಟ್ ವ್ಯಾಜ್ಯಗಳಿರಬಹುದು, ಮದುವೆಗಳಾಗಿರಬಹುದು, ಮತ್ತು ನಿಮಗೆ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಯಾರಿಗಾನ ಹಣವನ್ನು ಕೊಟ್ಟಿರ್ತೀರಿ, ಅವರು ಹಣ ಕೊಡೋದಕ್ಕೆ ನಿಮಗೆ ತುಂಬ ಸತಾಯಿಸ್ತಾ ಇರ್ತಾರೆ. ಅಂಥ ಒಂದು ಸಂದರ್ಭಗಳಲ್ಲೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಇದು ಲಘು ವಾರಾಹಿಯ ಒಂದು ಮಂತ್ರ ಆಗಿರುತ್ತೆ. ಇದನ್ನು ನೀವು ತಾಯಿಯ ವರಾಹಿ ಅಮ್ಮನವರನ್ನು ಮನಸಾರೆ ಕೇಳ್ಕೊಳ್ಳಿ. ಈ ಮಂತ್ರವನ್ನು ಆದಷ್ಟು ನೀವು ರಾತ್ರಿ ವೇಳೆಯಲ್ಲಿ ಕೇಳ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಮಗಿನ್ನೇನು ಪೌರ್ಣಮಿ ಅನ್ನೋವಂಥದ್ದು ಬರ್ತಾ ಇದೆ. ಪೌರ್ಣಮಿ ದಿವಸ ನೀವು ಈ ಮಂತ್ರವನ್ನು 14ನೇ ತಾರೀಕು ಪೌರ್ಣಮಿ ಇದೆ. ಇದನ್ನು ಪೌರ್ಣಮಿ ಸಂಜೆ ವೇಳೆ ತಾಯಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥ ವೇಳೆ ಅಂತಲೇ ಹೇಳಬಹುದು. ಆದಷ್ಟು ಪ್ರಶಾಂತವಾಗಿರುವಂಥ ವಾತಾವರಣದಲ್ಲಿ ತಾಯಿ ಲೋಕವನ್ನು ಸಂಚಾರವನ್ನು ಮಾಡ್ತಾರೆ. ಹಾಗಾಗಿ ನೀವು ಈ ತಾಯಿಯನ್ನು ನೀವು ಮನಸಾರೆ ಕೇಳ್ಕೊಳ್ಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ನಮ್ಮಿದು ಮಂತ್ರ ಬರ್ತಾ ಇದೆ, ಹೇಳ್ಕೊಳ್ಳೋಣ. ಲೂಮ್ ವರಾಹಿ ಲೂಮ್ ಉನ್ನತಿ ಭೈರವಿ ರಕ್ಷ ರಕ್ಷ ಸ್ವಾಹ. ಲೂಮ್ ವರಾಹಿ ಲೂಮ್ ಉನ್ನತ ಭೈರವಿ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ನೀವು 3 ಬಾರಿ, 9 ಬಾರಿ, 11 ಬಾರಿ, 16 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಮದು ಎಂಥದ್ದೇ ಒಂದು ಕಠಿಣ ಕೆಲಸ ಇದ್ದರೂ ಕೂಡ ನಿಮಗೆ ಬೇಗನೆ ಕೆಲಸ ಅನ್ನೋವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ದು ಎಂಥದ್ದೇ ಒಂದು ಕಠಿಣ ಒಂದು ನಿಮಗೇನೋ ಶತ್ರುಗಳು ಅನ್ನೋವಂಥದ್ದು ಕಾಟ ಕೊಡ್ತಾಯಿದ್ರು ಕೂಡ, ಶತ್ರುಗಳು ರಾಕ್ಷಸರ ಥರ ನಿಮಗೆ ಕಾಟವನ್ನು ಕೊಟ್ಟರು ಕೂಡ ಅವರೂ ಸಹ ನಿಮಗೆ ಮಿತ್ರರಾಗ್ತಾರೆ. ಅವರಿಂದ ಕೂಡ ನಿಮಗೆ ಸಹಾಯ ಅನ್ನುವಂಥದ್ದಾಗುತ್ತೆ. ಯಾವ ಕಷ್ಟ ಕೆಲಸ ನಿಮಗೆ ಕಷ್ಟ ಒಂದು ರಾಕ್ಷಸ ತತ್ವದಿಂದ ಕಾಣಿಸ್ತಾ ಇರುತ್ತೋ ಅದು ಕೂಡ ನಿಮಗೆ ಹೂವಿನ ಥರದಲ್ಲಿ ಒಂದು ಕೆಲಸ ಅನ್ನುವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ತಾಯಿ ವರಾಹಿ ಅಮ್ಮನವರಲ್ಲಿ ಮನಸಾರೆ ಕೇಳ್ಕೊಳ್ಳಿ. ನಿಮ್ಮದು ನಮಗೆ ಈ ಥರ ನಿಮ್ದು ಏನೇ ಒಂದು ಮನುಷ್ಯನ ಮೇಲೆ 108 ಪ್ರಾಬ್ಲಮ್ಸ್ ಇರುತ್ತೆ. ಇದನ್ನು ಯಾವಾಗ ಹೇಳ್ಕೊಳ್ಬೇಕಂದ್ರೆ ನೀವು ವೀಡಿಯೋ ಬಂದು ನಿಮ್ಗೆ ಯಾವಾಗ ಸಿಗುತ್ತೋ, ವಿಶೇಷವಾಗಿ ಪೌರ್ಣಮಿ ದಿನಗಳಲ್ಲಿ ತುಂಬ ಪವರ್ಫುಲ್ ಆಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ಹೇಳ್ಕೊಳ್ಬಹುದು. ಇವತ್ತಿನ ದಿನವನ್ನೇ ಶುರು ಮಾಡಬೇಕನ್ನುವಂಥದ್ದು ಏನೂ ಇರೋದಿಲ್ಲ. ನಿಮಗೆ ಯಾವಾಗ ನಿಮಗೆ ಈ ವಿಡಿಯೋ ನೋಡ್ತೀರೋ ನೀವು ಆವತ್ತಿನ ದಿನದನ್ನೇ ಶುರು ಮಾಡಬಹುದು. ನೀವು ಹೇಳಿದ್ನಲ್ವ ಈಗ ಎಷ್ಟು ಟೈಮ್ಸ್ ಹೇಳ್ಕೋಬೇಕು, ಇಷ್ಟು ವಾರಗಳಂತಲೂ ನೀವು ಬೇಕಿದ್ರೆ ಟೈಮಿಂಗನ್ನು ಸೆಟ್ ಮಾಡ್ಕೋಬೋದು. ನಮಗೆ 3 ವಾರದಲ್ಲಿ ಕೆಲಸ ಆಗಲಿ ಅಮ್ಮ, ನಮಗೆ ಒಂದು 5 ವಾರದಲ್ಲಾಗಲಿ, 9 ವಾರದಲ್ಲಾಗಲಿ, 11 ವಾರದಲ್ಲಾಗಲಿ ಅಂಥೇಳಿ ನೀವು ಕೇಳಿಕೊಂಡು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ ತಾಯಿಯಲ್ಲಿ ನಂಬಿಕೆ ಇಡಿ. ಖಂಡಿತವಾಗ್ಲೂ ನಿಮ್ಮದು ಕೆಲಸ ಅನ್ನೋವಂಥದ್ದು ಬೇಗನೆ ಆಗುತ್ತೆ. ತಾಯಿ ನಿಮಗೆ ಯಶಸ್ಸು ಅನ್ನುವಂಥದ್ದು ಕೊಡ್ತಾರೆ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ.